ಬೂದು ಕುಂಬಳಕಾಯಿ ದೀಪವನ್ನ ನಾವೇನಾದ್ರೂ ಶಕ್ತಿ ದೇವರಾದ ಕಾಲಭೈರವನಿಗೆ ಆರತಿ ಮಾಡಿದ್ವಿ ಅಂತಂದ್ರೆ ಅಪಮೃತ್ಯು ಅನ್ನೋದು ಇರೋದಿಲ್ಲ, ಜೊತೆಗೆ ಸಾಲಬಾಧೆ ಇರೋದಿಲ್ಲ, ಆರ್ಥಿಕ ಸಂಕಷ್ಟ ಇರೋದಿಲ್ಲ. ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಕಣ್ಣು ದೃಷ್ಟಿ ಆಗಿದ್ರೆ ಎಲ್ಲವೂ ಕೂಡ ಪರಿಹಾರ ಆಗತ್ತೆ. ಬೇರೆ ಎಲ್ಲ ದೀಪಗಳ ಆರತಿಗಿಂತ ಭೈರವನಿಗೆ ಈ ಆರತಿ ಮಾಡಿದ್ರೆ ಅದಕ್ಕಿಂತ ಶಕ್ತಿಯುತ ಶ್ರೇಷ್ಠಯುತ ಯಾವುದೂ ಇಲ್ಲ. ಅಮಾವಾಸ್ಯೆ ದಿನ, ಅಷ್ಟಮಿ ದಿನ ಮರೆಯದೆ ಈ ಆರತಿಯನ್ನ ಮಾಡಿ. ಆದರೆ ಒಂದನ್ನ ನೆನ್ಪಿಟ್ಕೊಳ್ಳಿ, ಈ ಆರತಿಯನ್ನ ತಯಾರು ಮಾಡೋದಕ್ಕೆ ಮನೆ ಒಳಗೆ ಯಾವುದೇ ಕಾರಣಕ್ಕೂ ಬೂದುಗುಂಬಳಕಾಯಿನ ಒಡಿಬೇಡಿ ಅಥವಾ ಈ ಆರತಿಯನ್ನ ತಯಾರು ಮಾಡ್ಕೊಳ್ಬೇಡಿ. ಇದು ನಮಗೆ ರಿವರ್ಸ್ ಕೂಡ ಆಗತ್ತೆ. ಮನೆಯ ಹೊಸಲಿನಿಂದ ಹೊರಗಡೆ ಇಟ್ಕೊಂಡು ಈ ಆರತಿಗೆ ಬೂದು ಕುಂಬಳಕಾಯಿಯನ್ನ ಒಡೆದು ತಯಾರು ಮಾಡ್ಕೊಳ್ಳಿ. ಒಂದು ವೇಳೆ ನಮಗೇನಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ, ದೃಷ್ಟಿ ಆಗಿದ್ರೆ ನಾವು ಈ ದೀಪವನ್ನು ಹಚ್ಚಿದಾಗ ತುಂಬ ಕಪ್ಪಾಗೋಗುತ್ತೆ. ಅಥವಾ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಂದ್ರೆ ದೀಪ ಏನೂ ಆಗದೆ ಹಾಗೇನೇ ಇರುತ್ತೆ.